Audio Jungle. Audio Jungle.
ಪಟ್ಟಣದ ಜ್ಞಾನಪೀಠ ಪ್ರೌಢಶಾಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಿದ್ಯಾರ್ಥಿ ಸಂಘದ ಚುನಾವಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ವಿದ್ಯಾರ್ಥಿಗಳಿಗೆ ಸಂವಿಧಾನ ಹಾಗೂ ಮತದಾನದ ಅರಿವು ಹಾಗೂ ಸಮಾಜದಲ್ಲಿ ನಾಯಕತ್ವ ಗುಣಗಳನ್ನು ಹಾಗೂ ಪ್ರಜಾಪ್ರಭುತ್ವದ ಮೌಲ್ಯವನ್ನು ತಿಳಿಸುವ ಉದ್ದೇಶದಿಂದ ಈ ಒಂದು ಸಂಸತ್ ಚುನಾವಣೆಯನ್ನು ನಡೆಸಲಾಯಿತು. ಸಂಘದ ಚುನಾವಣೆಗೆ ವಿದ್ಯಾರ್ಥಿಗಳಾದ ಭುವನ್, ಹರ್ಷ, ಸುಹಾಸ್, ಪೃಥ್ವಿ, ಅರುಣ್, ವಿದ್ಯಾರ್ಥಿನಿಯರಾದ ರೇಖಾ, ಕಾವ್ಯ, ಲತಾಮಣಿ, ಭಾರತಿ ಪ್ರತಿನಿಧಿಸಿದರು. ಇನ್ನು ಅಭ್ಯರ್ಥಿಗಳು ಪೃಥ್ವಿ ಹಾಗೂ ಭಾರತಿ ಜಯಗಳಿಸಿ ಆಯ್ಕೆಯಾದ ಇವರಿಗೆ ಶಾಲಾ ಶಿಕ್ಷಕರು ಹಾಗೂ ಶಿಕ್ಷಕೇತರ ವೃಂದ ಅಭಿನಂದನೆ ಸಲ್ಲಿಸಿದರು. ಒಟ್ಟು ನೂರ ಹತ್ತು ಮತಗಳಲ್ಲಿ ಭಾರತಿ ಐವತ್ತೇಳು ಮತಗಳನ್ನು ಪಡೆದರೆ ಪೃಥ್ವಿ ಎಪ್ಪತ್ಮೂರು ಮತಗಳನ್ನು ಪಡೆದಿದ್ದು ಶಾಲೆಗೆ ಕೀರ್ತಿಯನ್ನು ತಂದಿದ್ದಾರೆ. ವರದಿ ಶ್ರೀರಂಗ.
ಆಬ್ಸೆಂಟ್ ಪ್ರೆಸೆಂಟ್ ಆಗಿರೋರು
ನಾಲ್ಕು.
ಆಬ್ಸೆಂಟ್ ಎರಡು. ನೈನ್ತ್ ಅಲ್ಲಿ ಮೂವತ್ತೇಳು ಜನ.
ಹ್ಮ್. ಏಯ್ ಹಾಂ.
ಆಗಿರೋದು ಮತ ಚಲಾಯಿಸ್ದ? Very good.
ಅಂದರೆ ಅವರು ದೇಶದ ಸೇವೆ ಮಾಡಬೇಕು ಮತ್ತು ದೇಶದ ಬಗ್ಗೆ ಕಾಳಜಿಯನ್ನು ವಹಿಸುವಂಥವರಾಗಿರಬೇಕು. ಅಂಥವರನ್ನು ನಾವು ಏನು ರಾಜಕೀಯ ವ್ಯಕ್ತಿಗೆ ನಾಯಕನ ನಾಯಕರನ್ನಾಗಿ ಮಾಡಬೇಕು ಅಂತ ಹೇಳಲು ಬಯಸುತ್ತೇನೆ.
ಸಂಘದ ಕಡೆಯಿಂದ ಚುನಾವಣೆಯನ್ನು ನಡೆಸಲಾಗಿದೆ. ವಿ ಇದ ವೋಟ್ ಮಾಡಲು V E V V M E V M ಮಿಷಿನನ್ನು ಬಳಸಲಾಗಿದೆ. ಮೊದಲು ನಮಗೆ ಅದನ್ನು ಬಳಸುವ ಬಗೆಗೆ ಮಾಹಿತಿಯನ್ನು ನಮ್ಮ ಶಾಲೆಯ ಸಿ ಎಸ್ ಸರ್ ನೀಡಿದರು. ನಂತರ ನಾವು ನಮ್ಮ ಆಧಾರ್ ಕಾರ್ಡನ್ನು ತೋರಿಸಿ ನಾವು ಮತಗಳನ್ನು ಹಾಕಿ ಹಾಕಿ ಹಾಕಿದೆವು.
ಹೇಳಿ, ನೀವೇನಾರ ಹೇಳ್ರಿ ಹಂಗೆ ಜೊತೆಗೆ.
ನಿಮ್ಮ ಮತವನ್ನು ಅತಿ ಹೆಚ್ಚು ಅಂಕ ಅಂಕ ಹಾಕಿ ನನ್ನ ಗೆಲ್ಲಿಸಿರೋದಕ್ಕೆ ಧನ್ಯವಾದಗಳು.
ನನ್ನನ್ನು ಗೆಲ್ಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಬಂಧುಗಳೇ, ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ವಿದ್ಯಾರ್ಥಿ ಸಂಘದ ಚುನಾವಣಾ ಕೆಲಸವನ್ನು ಇವತ್ತು ಹಮ್ಮಿಕೊಂಡಿದ್ದು, ಅದರ ಎಲ್ಲ ಪೂರ್ಣ ಜವಾಬ್ದಾರಿಯನ್ನು ನಮ್ಮ ಸಿ ಎಸ್ಸು ಮತ್ತು ಶ್ರೀರಂಗ ಇಬ್ಬರು ವಹಿಸ್ಕೊಂಡು, ಅದರಲ್ಲೂ ಕೂಡ ಎಲ್ಲ ಟೀಚರ್ಸು ಕೂಡ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಏನು ಸರ್ಕಾರ ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಚುನಾವಣಾ ಹಬ್ಬ ಯಾವ ರೀತಿ ನಡೆಸಿದ್ರೋ, ಇ ವಿ ಎಮ್ಮನ್ನು ಬಳಸಿ ಚುನಾವಣೆ ಮಾಡಿ ಚುನಾವಣಾ ಫಲಿತಾಂಶವನ್ನು ಕೂಡ ಆದಷ್ಟು ಬೇಗವನ್ನು ಕೊಡೋ ರೀತಿಯಲ್ಲಿ ಕೂಡ ನಮ್ಮ ಶಾಲೆಯಲ್ಲಿ ಈ ರೀತಿ ಹಮ್ಮಿಕೊಂಡಿದ್ದು, ಅದರ ಚುನಾವಣೆ ನಡೆಸಿ ಆದಷ್ಟು ಬೇಗನೆ ಚುನಾವಣೆ ಫಲಿತಾಂಶವನ್ನು ಕೊಡ್ತಾ ಇದ್ದಾರೆ. ಅವರಿಗೂ ಕೂಡ ಹಾಗೂ ನಿಮಗೂ ಕೂಡ ಹೃತ್ಪೂರ್ವಕವಾದ ವಂದನೆಯನ್ನು ಸಲ್ಲಿಸಿ ಈ ಕಾರ್ಯಕ್ರಮದಲ್ಲಿ ಫಲಿತಾಂಶವನ್ನು ನೀಡಬೇಕು ಅಂತ ಕೇಳ್ಕೊಳ್ತಾ ನಮ್ಮ ಸಿ ಎಸ್ ಸರ್ಗೆ ಶುಭ ಹಾರೈಸೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ವಂದನೆ.
ನಾವು ಒಂದು ನಿಮ್ಮೆಲ್ಲರಿಗೂ ತಿಳಿಸ್ಬೇಕು ಅಂತ ಹೇಳಿ ನಿನ್ನೆ ಮೊನ್ನೆ ಪ್ರಯತ್ನ ಮಾಡಿ ಅದಕ್ಕೆ ಆ ಅಭ್ಯರ್ಥಿಗಳ ಹೆಸರನ್ನು ಕೂಡ ಸೇರಿಸಿ ಅವರಿಗೆ ಚಿಹ್ನೆಯನ್ನು ಕೂಡ ನೀಡಿ ಅವರಿಗೆ ಒಂದು ನಿಮ್ಮನ್ನು ಮತ ಯಾಚನೆಗೂ ಕೂಡ ಕಳುಹಿಸಿ ಇವತ್ತು ಚುನಾವಣೆಯನ್ನು ಎಲ್ಲ ಶಿಕ್ಷಕರ ಸಹಕಾರದೊಂದಿಗೆ ಯಶಸ್ವಿಯಾಗಿ ಮುಗಿಸಿದ್ದೀವಿ. ಫಲಿತಾಂಶ ಬಾಕಿ ಇದೆ ಅಷ್ಟೇ. ಈ ಚುನಾವಣೆಯನ್ನು ಕುರಿತಾದಂತೆ ಮೇಡಮ್ ಅವರು ಸಮಾಜ ವಿಜ್ಞಾನಿ ಟೀಚರ್ ಇದ್ದಾರೆ, ಹಿಂದಿ ಮೇಡಮ್ ಅವರು ಇದ್ದಾರೆ, ಇಂಗ್ಲೀಷ್ ಮೇಡಮ್ ಅವರು ಇದ್ದಾರೆ. ಅವರೆಲ್ಲ ಇಲ್ಲಿಗೆ ಬಂದು ನಮ್ಮ ಒಂದು
ಮಿಷಿನಲ್ಲಿ ಯಾವುದೇ ಥರದ ವ್ಯತ್ಯಾಸ ಆಯ್ತಾ, ಯಾರೋ ಒಬ್ರಿಗೆ ಇದಾಗುತ್ತಾ, ಅದು ಯಾವುದೇ ಇದಿಲ್ಲ ಇಲ್ಲಿ. ಯಾಕೆಂದ್ರೆ ಪಾರದರ್ಶಕವಾಗಿ ನೀವು ಯಾರಿಗೆ ಓಟ್ ಹಾಕಿರ್ತೀರೋ ಅದೇ ಸರಿಯಾಗಿ ಎಣಿಕೆಯಲ್ಲಿ ಬರುವಂಥದ್ದು. ಮತ್ತೆ ಇನ್ನೊಂದು ವಿಶೇಷತೆ, ಬ್ಯಾಲೆಟ್ ಪೇಪರ್ಗಳು ತಗೊಂಡ್ರೆ ಆ ಎಣಿಕೆ ಆಗೋದು ತುಂಬಾ ಲೇಟ್ ಆಗುತ್ತೆ, ಲೇಟ್ ಆಗುತ್ತೆ ಆ ಎಣ್ಸೋದು ಇದು ಎಲ್ಲ. ಸೊ ಅದಾದ್ಮೇಲೆ ಇಲ್ಲಿ ಏನಾಗಿದೆ ಅಂದ್ರೆ ಮಿಷಿನಲ್ಲಾಗಿ ಒಂದೇ ಸರಿಗೆ ನಿಮಗೆ ಒತ್ತಿದ ತಕ್ಷಣ ರಿಸಲ್ಟ್ ಅಂದ್ರೆ ನಿಮ್ಮ ಇದನ್ನ ತೋರಿಸುತ್ತೆ. ಇನ್ನೊಂದು, ನೀವು ಚೀಟಿ ಕೊಟ್ರಿ ನಮ್ಮ ಕೈಗೆ, ಮಿಸ್ ಈ ಚೀಟಿ ಏನಕ್ಕೆ ಅಂತ. ಅಕಸ್ಮಾತ್ ಇಲ್ಲೇನಾದ್ರೂ ವೇರಿಯೇಷನ್ ಯಾರಾದ್ರೂ ಅಬ್ಜೆಕ್ಷನ್ ಮಾಡಿದ್ರೆ ಆ ಚೀಟಿಯನ್ನು ಎಣ್ಸೋದ್ರ ಮೂಲಕ ಅಂದ್ರೆ ಎಷ್ಟು ಜನ ಓಟಲ್ಲಿ ಭಾಗವಹಿಸಿದ್ರು, ಮತದಾನದಲ್ಲಿ ಭಾಗವಹಿಸಿದ್ರು ಅನ್ನೋದಕ್ಕೆ ಅದು ಪ್ರೂಫ್ ಆಗಿ ನಿಮ್ಮ ಹತ್ರ ಚೀಟಿ ಇಸ್ಕೊಂಡಿದ್ದು, ಗೊತ್ತಾಯ್ತಾ? ಸೊ ಈ ಒಂದು ಪ್ರಕ್ರಿಯೆನ ಮಕ್ಕಳೆಲ್ಲ ಭಾಗವಹಿಸಿ
ಇಲ್ಲೂ ಕರೆಕ್ಟಾಗಿದ್ದಾವೆ. ಓಕೆ, ಓಟ್ಗಳು. ಮೊದಲನೇದಾಗಿ ನಮಗೆ ವಿದ್ಯಾರ್ಥಿನಿಯರ ಗೆಲುವಿನ ಒಂದು ಅಭ್ಯರ್ಥಿ ಯಾರು ಅಂತ ಹೇಳಿ ಹೇಳೋಣ. ಮೊದಲನೇದಾಗಿ ರೇಖನಿಗೆ ಬಿದ್ದಿರ್ತಕ್ಕಂಥ ಓಟು ಹನ್ನೊಂದು. ಚಪ್ಪಾಳೆ ಹೊಡೆರು.
ಚಪ್ಪಳೆ ಹೊಡೀರಿ.
ಕಾವ್ಯಾಂಗೆ ಹತ್ತು, ಲತಾಮಣಿ ಮೂವತ್ತ್ಮೂರು, ಭಾರತಿ ಐವತ್ತಾರು ಮತಗಳನ್ನು ಪಡೆದುಕೊಂಡು ಜಯಶಾಲಿ ಆಯ್ಕೆಯಾಗಿದ್ದಾಳೆ. ಶಾಲೆಯ
ಏಯ್, ಸೈಲೆಂಟ್ ಆಗಿರ್ರಿ.
ಭುವನ್ ಭುವನ್ಗೆ ಹನ್ನೆರಡು ಮತಗಳು.
ಸುಹಾಸ್ ರಾಜ್ ಕೆ ಬಿಗೆ ಹದಿನಾರು ಅಂಕಗಳು, ಹದಿನಾರು ಮತಗಳು. ಪೃಥ್ವಿ ಎಪ್ಪತ್ತ್ಮೂರು ಮತಗಳು. ತರುಣ್ ಒಂಬತ್ತು ಮತಗಳು. ಎಪ್ಪತ್ತ್ಮೂರು ಹತ್ ಮತಗಳನ್ನು ಪಡೆದುಕೊಂಡು ಬಹು ಅಂತರದಿಂದ ಪೃಥ್ವಿ ಜಯಶಾಲಿಯಾಗಿದ್ದಾನೆ.
ಬರೇ ಕಡೆ.
ಬರಬೇಕು, ಅವನಿಗೊಂದು ಚಪ್ಪಾಳೆ.